ಅಸ್ತ್ರ ಪ್ರೊಡಕ್ಷನ್ ಹಾಗೂ ಅಂಚೆ ಕ್ರಿಯೇಷನ್ಸ್ ಬ್ಯಾನರ್ ನಡಿಯಲ್ಲಿ ಮೂಡಿ ಬರುವಂತಹ ಲೈಟ್ ಹೌಸ್ ಕನ್ನಡ ಚಲನಚಿತ್ರ ಇದೇ ಮೇ ಹದಿನಾರರಂದು ತೆರೆಗೆ ಬರಲು ಸಜ್ಜಾಗಿದೆ. ಶ್ರೀ ದತ್ತಾತ್ರೇಯ ಪಾಟ್ಕರ್ ಬಂಟಕಲ್ಲು ಇವರ ನಿರ್ಮಾಣದಲ್ಲಿ, ಸಂದೀಪ್ ಕಾಮತ್ ಅಜೇಕಾರ್ ಇವರ ನಿರ್ದೇಶನದಲ್ಲಿ ಸಿನಿಮಾ ಮೂಡಿ ಬಂದಿದ್ದು, ಕರಾವಳಿ ಭಾಗದ ಕಲೆ, ಸಂಸ್ಕೃತಿ, ಆಚಾರ ವಿಚಾರಗಳನ್ನ ಬಹಳ ಸುಂದರವಾಗಿ ಸಿನಿಮಾದಲ್ಲಿ ತೋರಿಸಲಾಗಿದೆ. ಚಿತ್ರದ ಬಹುತೇಕ ಎಲ್ಲಾ ಚಿತ್ರೀಕರಣವನ್ನ ಉಡುಪಿಯಲ್ಲಿ ನಡೆಸಲಾಗಿದ್ದು, ಕರಾವಳಿಯ ಸೌಂದರ್ಯವನ್ನ ಸಿನಿಮಾದಲ್ಲಿ ಸೆರೆ ಹಿಡಿಯಲಾಗಿದೆ. ಲೈಟ್ ಹೌಸ್ ಸಂಪೂರ್ಣ ಸಾಂಸಾರಿಕ ಚಿತ್ರವಾಗಿದ್ದು, ಇಡೀ ಸಂಸಾರ ಮಕ್ಕಳ ಜೊತೆ ಕೂತು ನೋಡುವ ಸಿನಿಮಾ ಇದಾಗಿದೆ. ಪ್ರಸ್ತುತ ಕನ್ನಡ ಮಾಧ್ಯಮ ಶಾಲೆಗಳು ಎದುರಿಸ್ತಾ ಇರುವ ಸಮಸ್ಯೆಗಳು, ನೇತ್ರದಾನದ ಮಹತ್ವ ಹಾಗೂ ಕರಾವಳಿಯ ಕಲೆ ಸಂಸ್ಕೃತಿಯನ್ನ ಸಮಾಜಕ್ಕೆ ತೋರಿಸುವ ಕತೆ ಈ ಚಿತ್ರದಲ್ಲಿದೆ. ಹೆಸರಾಂತ ಕಲಾವಿದರಾದ ಶೋಭರಾಜ್ ಪಾವೂರು, ಮಾನಸಿ ಸುಧೀರ್, ಪ್ರಕಾಶ್ ತುಮಿನಾಡ್, ದೀಪಕ್ ರೈ ಪಾನಾಜೆ, ಪೃಥ್ವಿ ಅಂಬರ, ರಾಹುಲ್ ಅಮೀನ್, ಶೈಲಶ್ರೀ ಮುಲ್ಕಿ, ಶೀತಲ್ ನಾಯ್ಕ, ಅಚಲ್ ಜಿ ಬಂಗೇರ, ಅಪೂರ್ವ ಮಾಲಾ, ಚಂದ್ರಕಲಾ ರಾವ್, ತಿಮ್ಮಪ್ಪ ಕುಲಾಲ್, ನಮಿತಾ ಕಿರಣ್ ಮುಂತಾದವರು ಈ ಚಿತ್ರದ ಪಾತ್ರಗಳಿಗೆ ಬಣ್ಣ ಹಚ್ಚಿದ್ದಾರೆ. ಚಿತ್ರದ ಛಾಯಾಗ್ರಹಣ ಹಾಗೂ ಸಂಕಲನದ ಜವಾಬ್ದಾರಿಯನ್ನ ಪ್ರಜ್ವಲ್ ಸುವರ್ಣ ವಹಿಸಿಕೊಂಡಿದ್ದು, ಚಿತ್ರಕ್ಕೆ ಸಂಗೀತವನ್ನ ಕಾರ್ತಿಕ್ ಮುಲ್ಕಿ ನೀಡಿರ್ತಾರೆ. ಉಡುಪಿ ನಮ್ಮ ಊರು ಹಾಡಿಗೆ ಗಿರಿಧರ್ ದಿವಾನ್ ಸಂಗೀತವನ್ನ ನೀಡಿರ್ತಾರೆ. ಮೇ ಹದಿನಾರರಂದು ಲೈಟ್ ಹೌಸ್ ಚಲನಚಿತ್ರ ರಾಜ್ಯದ ಬಹುತೇಕ ಕಡೆಗಳಲ್ಲಿ ತೆರೆ ಕಾಣಲಿದ್ದು, ಚಿತ್ರದಲ್ಲಿ ಸಮಾಜದ ಜನತೆಗೆ ಹಾಗೂ ಮಕ್ಕಳಿಗೆ ಅನೇಕ ಸಂದೇಶಗಳು ಇದ್ದು, ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳೊಂದಿಗೆ ಕೂತು ಸಿನಿಮಾವನ್ನು ನೋಡಬಹುದಾಗಿದೆ ಎಂದು ಚಿತ್ರದ ನಿರ್ದೇಶಕ ಸಂದೀಪ್ ಕಾಮತ್ ಅಜೇಕರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಚಿತ್ರ ನಿರ್ಮಾಪಕ ದತ್ತಾತ್ರೇಯ ಪಾಟ್ಕರ್ ಬಂಟಕಲ್ಲು, ನಟಿ ಶೈಲಶ್ರೀ ಮುಲ್ಕಿ, ಚಿತ್ರತಂಡದ ಪುಂಡಲಿಕ ಮರಾಠೆ, ಯತೀಶ್ ಪೂಜಾರಿ ಉಪಸ್ಥಿತರಿದ್ದರು.
ಹಾಗೂ ಕೆಲವು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಉಂಟು. ಈ ಸಿನಿಮಾದಲ್ಲಿ ಆ, ನಾವು ಮುಖ್ಯವಾಗಿ ಹೇಳ್ಬೇಕಂದ್ರೆ ಆ, ಈ ಚಿತ್ರ ಚಿತ್ರ ಆಲ್ಮೋಸ್ಟ್ ನಮ್ಮ ಉಡುಪಿ ಭಾಗದಲ್ಲಿ ಚಿತ್ರೀಕರಣಗೊಂಡು, ಈ ಸಿನಿಮಾದಲ್ಲಿ ಆ, ಹೆಸರಾಂತ ಕಲಾವಿದರಾದಂತಹ ಶೋಭರಾಜ್ ಪಾವೂರ್ ಆಗ್ಬೋದು, ಮಾನಸಿ ಸುಧೀರ್ ಆಗ್ಬೋದು, ಪ್ರಕಾಶ್ ತೂಮಿನಾಡು, ದೀಪಕ್ ರೈ ಪಾಣಾಜೆ, ಪೃಥ್ವಿ ಅಂಬರ್ ಒಂದು ವಿಶೇಷ ಪಾತ್ರ ಹಾಗೂ ರಾಹುಲ್ ಅಮೀನ್ ಅಂತ ವಿಶೇಷ ಪಾತ್ರದಲ್ಲಿ ಹಾಗೂ ಶೈಲಶ್ರೀ ಮುಲ್ಕಿ, ಶೀತಲ್ ನಾಯಕ್, ಅಚಲ್ ಜಿ ಬಂಗೇರ, ಅಪೂರ್ವ ಮಾಳ, ಚಂದ್ರಕಲಾ ರಾವ್, ತಿಮ್ಮಪ್ಪ ಕುಲಾಲ್, ನಮಿ ನಮಿತಾ ಕಿರಣ್ ಇವರೆಲ್ಲರೂ ನಮ್ಮ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದಾರೆ. ಒಂದು ಒಳ್ಳೆಯ ಕತೆ ಹಾಗೂ ಆ, ಇದರೊಟ್ಟಿಗೆ ನಮ್ಮ ಸಂಗೀತ ಸಂಗೀತ ಬಗ್ಗೆ ಹೇಳೋದಾದ್ರೆ ಸಿನಿಮಾದಲ್ಲಿ ಒಟ್ಟು ನಾಲ್ಕು ಹಾಡುಗಳಿವೆ. ಆ, ಒಂದಕ್ಕೊಂದು ಮೀರಿ ಒಂದು ಬ್ಯೂಟಿಫುಲ್ ಆದಂತ ಸಾಂಗ್. ಯಾಕಂದ್ರೆ ನೋಡಬಹುದು, ಈಗ ಆಲ್ರೆಡಿ ಈಗ ಮೂರು ಸಾಂಗ್ ರಿಲೀಸ್ ಆಗಿದೆ. ಕಾರ್ತಿಕ್ ಮುಲ್ಕಿ ಇದರ ಮ್ಯೂಸಿಕ್ ಡೈರೆಕ್ಟರ್ ಆಗಿ, ಆ, ಈ ಹಾಡಿಗೆ ನಮ್ಮ ರವೀಂದ್ರ ನಾಯಕ್ ಸಣ್ಣಕ್ಕೆ ಬೆಟ್ಟು ಮತ್ತು ಕ್ಲಿಂಗ್ ಜಾನ್ಸನ್ ಉಡುಪಿ ಆ, ಇವರು ಸಾಹಿತ್ಯ ಬರ್ದಿದ್ದಾರೆ. ಒ- ಒಂದು ಸಾಂಗ್ ಅನ್ನು ನಮ್ಮ ಗಿರಿಧರ್ ದಿವಾನ್ ಕೂಡ ಒಂದು ಆ, ಸಂಗೀತ ನೀಡಿದ್ದಾರೆ. ವಿಶೇಷವಾಗಿ ಈ ಸಿನಿಮಾದಲ್ಲಿ ಆ, ಖ್ಯಾತ ಗಾಯಕರಾದಂತ ವಿಜಯ್ ಪ್ರಕಾಶ್ ಸರ್ ಆಗ್ಬೋದು, ವಾಸುಕಿ ವೈಭವ್ ಆಗ್ಬೋದು, ಪೃಥ್ವಿ ಭಟ್ ಹಾಗೂ ದಿಯಾ ಹೆಗಡೆ, ಈ ನಾಲ್ಕು ಒಳ್ಳೊಳ್ಳೆ ಸಿಂಗರ್ಸ್ ಈ ಸಿನಿಮಾಕ್ಕೆ ಹಾಡಿದ್ದಾರೆ. ಈ ಸಿನಿಮಾದ ಛಾಯಾಗ್ರಹಣ ಪ್ರಜ್ವಲ್ ಸುವರ್ಣ ಆ, ಉಡುಪಿ ಹಾಗೂ ಆ, ಈ ಸಿನಿಮಾದಲ್ಲಿ ಇನ್ನು ಅನೇಕ ಆ, ಕಲಾವಿದರು ನಮ್ಮ.
ಕರಾವಳಿಯಾದ್ಯಂತ ಸುಮಾರು ಐವತ್ತಕ್ಕೂ ಅರವ ಆ, ಹೆಚ್ಚಿನ ಮಕ್ಕಳು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಇದೊಂದು ಸಂಪೂರ್ಣ ಸಾಂಸಾರಿಕ ಸಿನಿಮಾ. ಯಾವುದೇ ರೀತಿಯ ವಲ್ಗಾರಿಟಿ ಇದರಲ್ಲಿ ಇಲ್ಲ. ಯಾರು ಬೇಕಾದ್ರೂ, ಎಲ್ಲಿ ಬೇಕಾದ್ರೂ ಕೂತು, ಯಾರೊಟ್ಟಿಗೆ ಬೇಕಾದ್ರೂ ಕೂತು ನೋಡುವ ಸಿನಿಮಾ. ಮೇ ಹದಿನಾರಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಾ ಉಂಟು. ಹಾಗೆ ನಿಮ್ಮ ನಿಮ್ಮಲ್ಲಿ ವಿನಂತಿ ಅಂದ್ರೆ, ಈ ಬಗ್ಗೆ ಸ್ವಲ್ಪ ನಿಮ್ಮ ಮಾಧ್ಯಮದಲ್ಲಿ ಪ್ರಚಾರ ಮಾಡಿ ನಮ್ಮ ಸಿನಿಮಾವನ್ನು ಗೆಲ್ಲಿಸಲು ನಿಮ್ಮ ಒಂದು ಆ, ಅಳಿಲು ಸೇವೆ ನಮಗೆ ಬೇಕಾಗಿದೆ. ಎಲ್ಲರೂ ಈ ಬಗ್ಗೆ ನೋಡಿ ಆದ ಸಾಧ್ಯವಾದಷ್ಟು ಆ, ಪ್ರಚಾರ ಮಾಡಿ ಅಂತ ಕೇಳ್ತೇವೆ. ಹಾಗೂ ಈ ಸಿನಿಮಾದ ಬಗ್ಗೆ ನಮ್ಮ ಆ, ಸಿನಿಮಾದಲ್ಲಿ ನಟಿಸುವಂತ ನಟಿ ಆ, ಶೈಲಾಶ್ರೀ ಮುಲ್ಕಿ ಇದ್ದಾರೆ. ಅವರೊಂದು ಎರಡು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಆ, ತುಂಬಾನೇ ಖುಷಿ. ಹೌಸ್ ಅನ್ನುವಂತಹ ಸಿನಿಮಾ, ಸಂದೀಪ್ ಅವರು ನನಗೆ ತುಂಬಾ ವರ್ಷದ ಪರಿಚಯ. ಆ, ಹಾಗಾಗಿ ಅವರು ಹೇಳಿದಾಗ ಹೀಗೆ ಒಂದು ಪಾತ್ರ ಇದೆ, ಟೀಚರ್ ಪಾತ್ರ ಅಂತ ಹೇಳುವಾಗ ತುಂಬಾ ಖುಷಿ ಆಯಿತು. ಖುಷಿಯಾಗಿ ನಾನು ಒಪ್ಪಿಕೊಂಡು ಆ, ಮಾಡಿರುವಂತಹ ಸಿನಿಮಾ ಇದು. ಆ, ಹಾಗಾಗಿ ಆ್ಯಕ್ಚುಲಿ ಪ್ರೊಫೆಷ್ನಲಿ ನೋಡ್ಲಿಕ್ಕೆ ಹೋದರೆ ನಾನು ಟ್ರೈನರ್ ಆಗಿದ್ದವಳು. ಮಕ್ಕಳಿಗೆ ಟ್ರೈನ್ ಮಾಡ್ತಾ ಸಾಫ್ಟ್ ಸ್ಕಿಲ್ಸ್ ಅನ್ನ ಕಲಿಸ್ತಾ ಇರುವಂತಹ ಒಬ್ಳು. ಈಗಲೂ ನಾನು ಫ್ರೀಲಾನ್ಸಿಂಗ್ ಕೆಲಸವನ್ನ ಮಾಡ್ತೇನೆ. ಸೊ ಟೀಚರ್ ಅನ್ನುವಾಗ ಆ ಒಂದು ಬಾಂಡಿಂಗ್ ನನಗೆ ತುಂಬಾ ಖುಷಿ ಆಯಿತು. ಆ ಪಾತ್ರದ ಮೇಲೆ ಒಲವು ಹೆಚ್ಚಾಯಿತು. ಆ, ಅದಲ್ಲದೆ ಈ- ಈ ಸಿನಿಮಾವನ್ನ ಅವರು ನಾನು ಮಾತಾಡಿದಾಗ ಹೇಳಿದ್ರು, ಮಕ್ಕಳಿಗೋಸ್ಕರ ಒಂದು ಆ, ಮಾಡುವಂತಹ ಸಿನಿಮಾ ಇದು, ಮಕ್ಕಳಿಂದ ಮಾಡುವಂತಹ ಸಿನಿಮಾ. ತುಂಬಾ ಪ್ರತಿಭೆಗಳಿಗೆ ಅವರು ಒಂದು ಅವಕಾಶವನ್ನು ನೀಡಿದ್ದಾರೆ. ಆ, ಮಕ್ಕಳ ಆಡಿಷನ್ ಕೂಡ ಆಗಿತ್ತು. ಆ್ಯಂಡ್ ಒಂದು ಆ, ತುಂಬಾ ಖುಷಿ ತರುವಂತಹ ವಿಷಯ ಏನಂತ ಹೇಳಿದ್ರೆ, ಆಡಿಷನ್ ಅಲ್ಲಿ ಆಮ್, ಸುಮಾರು ಎಷ್ಟು ಮಕ್ಕಳು ಬಂದಿದ್ರು? ಹಾ, ಅಲ್ಲ, ಸೆಲೆಕ್ಟ್ ಅಲ್ಲ, ತುಂಬಾ ಆ, ಒಂದು I think more than hundred students, ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರು. ಆ, ಖುಷಿಯಾಗಿರುವಂತಹ ವಿಷಯ ಏನಂದ್ರೆ, ಅದರಲ್ಲಿ ಹೈಯೆಸ್ಟ್ ಮಕ್ಕಳನ್ನ ಸೆಲೆಕ್ಟ್ ಮಾಡಿ ಆದಷ್ಟು ಎಲ್ಲರನ್ನ ತೋರಿಸುವಂತಹ ಪ್ರಯತ್ನ ಲೈಟ್ ಹೌಸ್ ಅಲ್ಲಿ ಆಗಿದೆ. ಆ, ಪ್ರತಿಭೆಗೆ ಮಹತ್ವವನ್ನು ಕೊಟ್ಟಿದ್ದಾರೆ. ಅದೊಂದು ನನಗೆ ತುಂಬಾ ಇಷ್ಟವಾದಂತಹ ವಿಷಯ. ಯಾಕೆಂದ್ರೆ ಆಡಿಷನ್ ಪ್ರಾಸೆಸ್ ಥ್ರೂ ಔಟ್ ನಾನಿದ್ದೆ, ನಾನು ಕೇಳ್ತಾ ಇದ್ದೆ ಏನಾಗ್ತಾ ಇದೆ, ಆಡಿಷನ್ ನಡೀತು, ಮಕ್ಕಳನ್ನ ಹೇಗೆ ಸೆಲೆಕ್ಟ್ ಮಾಡ್ತೀರಾ? ಸೊ ಸಂದೀಪ್ ಅವರು ನನಗೆ ಒಂದೇ ವಿಷಯ ಹೇಳಿದ್ರು. ಅದೇನಂತ ಹೇಳಿದ್ರೆ, ಆದಷ್ಟು ಮಕ್ಕಳಿಗೆ ನಾವು ಅವಕಾಶವನ್ನ ಕೊಡ್ತಾ ಇದ್ದೀವಿ, ಒಂದೆರಡು ಮಕ್ಕಳನ್ನ ಸೆಲೆಕ್ಟ್ ಮಾತ್ರ ಮಾಡಲಿಲ್ಲ ಅಂತ. ಸೊ ಹಾಗಾಗಿ ನನಗೆ ತುಂಬಾನೇ ಖುಷಿ ಆಯ್ತು ಈ ಪ್ರಾಜೆಕ್ಟಿಗೆ where I was on boarded. And Light House cinema ಭಾರಿ ಆ, ಚಂದವಾಗಿ ಮೂಡಿ ಬರ್ ಬಂದಿರುವಂತಹ ಸಿನಿಮಾ. ಸಿನಿಮಾಟೋಗ್ರಫಿ ಆಗಿರಲಿ, ಅದರಲ್ಲಿ ತೋರಿಸುವಂತಹ ಒಂದು ಆ, ಉಡುಪಿಯ ಒಂದು ಸೊಬಗು ಏನಿರಬಹುದು, ಆ ಸಾಂಗ್ ನೋಡುವಾಗಲೇ ಒಂದು ಆ, ಅಷ್ಟು ಖುಷಿ ಆಗುತ್ತೆ. ಆಲ್ರೆಡಿ ರಿಲೀಸ್ ಆಗಿರುವಂತಹ ಉಡುಪಿ ಸಾಂಗ್. ಸೊ ಚಿತ್ರೀಕರಣ ಆಗಿರ್ಬೋದು, ಆ ಒಂದು ಮಕ್ಕಳನ್ನ ಕ್ಯಾಪ್ಚರ್ ಮಾಡಿರುವಂತಹ ಒಂದು ರೀತಿ ಆಗಿರಬಹುದು, ಮುಖ್ಯವಾಗಿ ಕೊಟ್ಟಿರುವಂತಹ ಸಂದೇಶ ಈ ಸಿನಿಮಾದಲ್ಲಿ ಈಗಿನ ಮಕ್ಕಳಿಗೆ ಅದು ತುಂಬ ಬೇಕಿರುವ ಆ, ಅಂತಹ ಒಂದು ಸಂದೇಶಗಳು ಈ ಚಿತ್ರದಲ್ಲಿದೆ. ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ ಬಳಸುವ ಈ ಟೈಮಲ್ಲಿ ಮಕ್ಕಳು ಇಂತಹ ಫಿಲ್ಮನ್ನು ನೋಡಿ ಒಂದು ಆ, ಅವರಿಗೆ ಬೇಗ ಬೇಕಾದಂತಹ ಒಂದು ಇನ್ಫಾರ್ಮೇಶನ್ ಏನೆಲ್ಲ ಆ, ಮಕ್ಕಳ ಒಂದು ಏಜಿಗೆ ಬೇಕು, ಅವರಿಗೆ ಅರ್ಥ ಆಗುವಂತೆ ಲೈಟ್ ಹೌಸ್ ಫಿಲ್ಮ್ ಹೇಳಿಕೊಟ್ಟಿದೆ. ನನಗಂತೂ ತುಂಬಾನೇ ಖುಷಿಯಾಗಿದೆ ಇಂತಹ ಒಂದು ಟೀಮ್ ಜೊತೆ. ಯಾಕೆಂದ್ರೆ ಆಮ್ಚೆ ಕ್ರಿಯೇಷನ್ಸ್ ಆಗಿರ್ಬೋದು ಅಥವಾ ಅ- ಅಸ್ತ್ರ ಪ್ರೊಡಕ್ಷನ್ಸ್ ಆಗಿರ್ಬೋದು, ಆ, ಅವರ ಬ್ಯಾನರಲ್ಲಿ ಬಂದಿರುವಂತಹ ಫಿಲ್ಮ್ಸ್ಗಳು ಒಂದು ಛಾಪನ್ನ ಖಂಡಿತ ಒಂದು ಆ, ಬೀಳ್ಸುತ್ತೆ. ಸೊ ಹಾಗಾಗಿ ತುಂಬಾನೇ ಖುಷಿ ಇದೆ ನನಗೆ ಅವ್ರ ಜೊತೆ.